ಬಡವ್ರ ಮಕ್ಕಳು ಸರ್ಕಾರಿ ಹುದ್ದೆ ತೊಗೊಳಕ್ಕಾಗಲ್ಲ ಅನ್ನುವಂಥದ್ದು ಅಂದರೆ ಅದು ಸುಮ್ಮನೆ ಅದು ಕೈಲಾಗದವ್ರಿಗೆ ಏನೋ ಹೇಳ್ತಾರಲ್ವಾ, ನೆಲಡೊಂಕು ಅನ್ನುವಂಥ ಮಾತು ಅಷ್ಟೇ. ಇಲ್ಲಿ ಬಡವ ಶ್ರೀಮಂತ ಅನ್ನುವಂಥದ್ದು ಬರಲ್ಲ. ಡಿಗ್ರಿ ಮಾಡ್ಬೇಕಾದಾಗ ವಿಜಯ ಕಾಲೇಜಲ್ಲಿ ಪರಿಚಯ ಆದಂಥ ಹುಡುಗನಿಗೆ ತಂದೆ ಇಲ್ಲ, ತಾಯಿ ಇಲ್ಲ, ಅವನನ್ನು ನೋಡ್ಕೊಳ್ಳುವಂಥವ್ರು ಯಾರೂ ಇಲ್ಲ. ಸೂಪರ್ ಮಾರ್ಕೆಟಲ್ಲಿ ಕೆಲಸ ಮಾಡಿಕೊಂಡು ವಿಜಯ ಕಾಲೇಜಲ್ಲಿ ಬಿ ಎಸ್ ಸಿ ಮಾಡ್ತಾ ಇದ್ದ. ಅವನನ್ನು ಪರಿಚಯ ಆಯಿತು. ಬಟ್ ಆ ಹುಡುಗನಿಗೆ ಒಂದು ಕನಸಿತ್ತು, ನಾನೇನಾದ್ರು ಜಾಬ್ ತೊಗೋಬೇಕು ಅನ್ನುವಂಥದ್ದು. ನೀವು ನಂಬ್ತಿರೋ ಇಲ್ವೋ, ಅವನು ಬಿ ಎಸ್ ಸಿ ಮುಗಿಯೋದ್ರೊಳಗಡೆ second P U C base ಮೇಲೆ ಆಯಿತಾ ಹದಿನಾರು ಎಕ್ಸಾಮನ್ನು ಪಾಸ್ ಮಾಡಿದ್ದ. ಬುಕ್ಸ್ ಇದ್ದರೆ ಜಾಬ್ ಆಗುತ್ತೆ ಅನ್ನುವಂಥದ್ದು ಮೂರ್ಖತನ. ಸೊ ಪುಸ್ತಕನೇ ಖರೀದಿ ಮಾಡೋಕ್ಕಾಗದೇ ಇದ್ದಂಥವ್ರು ಬೇರೆಯವರ ಪುಸ್ತಕದಲ್ಲೇ ಓದಿ U P S C pass ಮಾಡುವಂಥ ನಿದರ್ಶನಗಳು ನಾವು ಓದಿದ್ದೀವಿ. ಈ ಹುಡುಗಿ ಆರನೇ ಹೆಣ್ಮಗಳು, ನಾಲ್ಕು ಹೆಣ್ಮಕ್ಳು ನೋಡಿ ನೋಡಿ ಸಾಕಾಗಿ ಕೊನೆಗೆ ಇದು ಹೆಣ್ಮಗು ಆಯ್ತು ಅಂತೇಳಿ ಆ ಮಗುನ ಮಕನೇ ನೋಡಿರಲಿಲ್ಲ. ಅವ್ರನ್ನ ಅವ್ರ ಅಜ್ಜಿ ಮನೆಗೆ ಬಿಟ್ಟು ಬಂದಿದ್ದ, ಅವರಪ್ಪ ನೋಡೇ ಇರಲಿಲ್ಲ. ಅವ್ರ ಅಜ್ಜಿ ತಾತ ಸಿರಾ ತಾಲೂಕಿನ ಯಾವುದೋ ಒಂದು ಹಳ್ಳಿಲಿ ಅಜ್ಜಿ ತಾತ ಓದಿಸ್ತಂಥದ್ದು, ಅವ್ರ ಮನೇಲಿ ಬೆಳೆದು ಗೌರ್ಮೆಂಟ್ ಶಾಲೆಯಲ್ಲಿ ಓದಿ, right. So Tumakuru government P U ಕಾಲೇಜಲ್ಲಿ ಓದಿ, ಬಿ ಸಿ ಎಮ್ ಹಾಸ್ಟೆಲ್ ಇತ್ಕೊಂಡಿದ್ದು, ಡಿಗ್ರಿ ಕಾಲೇಜ್ ಗೌರ್ಮೆಂಟ್ ಕಾಲೇಜಲ್ಲಿ ಓದಿ ನಂತರ ಇವತ್ತು ಪಿ ಎಸ್ ಐ ಕೆಲಸ ಮಾಡ್ತಾ ಇದೆ. ಪುಸ್ತಕ ತಗೋಬೇಕಾದಾಗಲೂ ಕೂಡ ಕಷ್ಟಪಟ್ಟಂಥವ್ರು ಬೇರೆಯವರು ಹೆಲ್ಪಿಂದ ಓದಂತಾರೆ ಪಿ ಎಸ್ ಆಗಿದ್ದಾರೆ. ಸರ್ಕಾರಿ ಕೆಲಸ ಅದೊಂಥರ ದೇವರ ಕೆಲಸ, ಆ ಕೆಲಸ ಮಾಡಬೇಕು ಅನ್ನೋಂಥ ಆಸೆ ಪ್ರತಿಯೊಬ್ಬರಿಗೂ ಇರುತ್ತೆ ಕೋರ್ಸ್. ಆದರೆ ಅದನ್ನು ಗಿಟ್ಟಿಸ್ಕೊಳ್ಳೋದು ಹೇಗೆ, ಅದನ್ನು ಪಡೆಯೋದು ಹೇಗೆ ಅನ್ನುವಂಥದ್ದು ಸಾಕಷ್ಟು ಜನಕ್ಕೆ ಗೊಂದಲ. ಭಾಳಷ್ಟು ಜನಕ್ಕೆ ನಾನು ಯಾವಾಗಲೂ ಹೇಳ್ತಾ ಹೋಗ್ತೀನಿ, ಯಾವುದಾದ್ರೂ ಸರಿ, ಇವತ್ತು ಅದು ಸರ್ಕಾರಿ ಕೆಲಸ ಅಂದ ಮಾತ್ರಕ್ಕೆ ಪೊಲೀಸ್ ಕಾನ್ಸ್ಟೇಬಲ್ ಇರ್ಬೋದು, ಅಥವಾ ಪಿ ಎಸ್ ಐ ಇರ್ಬೋದು, ಎಫ್ ಡಿ ಎ ಇರ್ಬೋದು, ಎಸ್ ಡಿ ಎ ಇರ್ಬೋದು, ಕೆ ಎ ಎಸ್ ಇರ್ಬೋದು, ಅಥವಾ ಗ್ರೂಪ್ ಸಿ ಇರ್ಬೋದು, ಅಥವಾ I A S ಪರೀಕ್ಷೆ ಇರ್ಬೋದು. ಯಾವುದಾದ್ರು ಸರಿ, ಯಾವುದಾದ್ರು ಒಂದು ಸರ್ಕಾರಿ ಪರೀಕ್ಷೆ ಆಯಿತಾ, ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ಒಂದು ಪರೀಕ್ಷೆಯನ್ನು ಬರೆದು ಪಾಸ್ ಮಾಡಬೇಕಾದ್ರೆ ಏನು ಮಾಡಬೇಕು ಅನ್ನುವಂಥದ್ದಾದರೆ, ಪ್ರತಿಯೊಬ್ಬ ವಿದ್ಯಾರ್ಥಿಯು ಅಥವಾ ಪ್ರತಿಯೊಬ್ಬ ಸ್ಪರ್ಧಾರ್ಥಿ ಕನಸು ಎಲ್ರಿಗೂ ಇರುತ್ತೆ. ಆದರೆ ನಮ್ಮ ಕನಸನ್ನು ನನ್ಸು ಮಾಡ್ಕೊಳ್ಳೋದು ಹೇಗೆ ಅನ್ನುವಂಥದ್ದು ಭಾಳ ಇಂಪಾರ್ಟೆಂಟು. ಕನಸು ಕಂಡು ಸುಮ್ಮನೆ ಆಗಬಾರ್ದು. ಕಂಡ ಕನಸಿಗೆ ಫಸ್ಟ್ ನಾನೊಂದು ಬ್ಲೂ ಪ್ರಿಂಟನ್ನು ಹಾಕ್ಕೋಬೇಕು. ಹೌದು, ನಾನು ಏನಾಗಬೇಕು ಅನ್ನೋಂಥದ್ದು ಒಂದು ಬ್ಲೂ ಪ್ರಿಂಟ್ ಹಾಕೊಂಡ್ರೆ, ಈ ಬ್ಲೂ ಪ್ರಿಂಟನ್ನು ಅಂದರೆ ಈ ನನ್ನ ಕನಸನ್ನು ನನಸು ಮಾಡ್ಕೊಳ್ಬೇಕಾದ್ರೆ ಮೊದಲು ನಾನು ಏನೆಲ್ಲ ಮಾಡ್ಕೋಬೇಕು ಅನ್ನುವಂಥದ್ದು ನೋಡ್ಬೇಕಾಗತ್ತೆ. ನಾವು ಹೇಗೆ ಒಂದು ಮನೆ ಕಟ್ಟಬೇಕಾದಂಥ ಸಂದರ್ಭದಲ್ಲಿ ಒಂದು ಬ್ಲೂ ಪ್ರಿಂಟ್ ಹಾಕ್ಕೊಂಡು ಆಮೇಲೆ ಮನೆಗೆ ಸಂಬಂಧಪಟ್ಟಂತೆ ಇಟ್ಟಿಗೆ, ಕಲ್ಲು, ಮಣ್ಣು, ಸುಣ್ಣ ಅಥವಾ ಸಿಮೆಂಟು ಹೇಗೆ ನಾವು ಒಂದೊಂದೇ ಒಂದೊಂದೇ ಜೋಡಿಸ್ತಾ ಹೋಗ್ತೀವೋ ಆ ರೀತಿ ಈ ನಮ್ಮ ಇದಕ್ಕೆ ಸಂಬಂಧಪಟ್ಟಂಥ ತಯಾರಿಗೆ ಸಂಬಂಧಪಟ್ಟಂತೆ ನಮ್ಮ ನಾಲೆಡ್ಜ್ಗೆ ಫಸ್ಟ್ ನಾವು ರಿಸೋರ್ಸ್ ಕಲೆಕ್ಷನ್ ಅಂತ ಹೇಳಿ ಕರಿತಾ ಹೋಗ್ತೀವಿ. ಸೊ ಪುಸ್ತಕಗಳನ್ನ ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಬೇರೆ ಬೇರೆ ಕೋಚಿಂಗ್ ಸೆಂಟ್ರಿಗೆ ಹೋಗ್ಬೋದು, ಮತ್ತೊಂದು ಮಗದೊಂದು ಏನೋ ಒಂದು ಕೆಲವ್ರು ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಮೇಜರಾಗಿ ನನಗೆ ಬೇಕಾಗಿರುವಂಥದ್ದು ಸೊ ಆಯಿತಾ ಕಲೆಕ್ಷನ್ ಆಫ್ ರಿಸೋರ್ಸಸ್ ಅಂತೇಳಿ ಕರಿತೀವಿ. ಪುಸ್ತಕಗಳನ್ನ ಸಂಪರ್ಕ ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆ ಕಲೆಕ್ಟ್ ಮಾಡ್ಕೊಂಡಂಥ ರಿಸೋರ್ಸಸನ್ನು ಆಯಿತಾ ನಾರ್ಮಲಾಗಿ ನನ್ನ ಟೇಬಲ್ ಮೇಲೆ ಬುಕ್ಸನ್ನು ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೂ ನನ್ನ ಮೈಂಡಲ್ಲಿ ನಾಲೆಡ್ಜನ್ನು ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೂ ವ್ಯತ್ಯಾಸ ಇರುತ್ತೆ. ಆ ಆ ಜ್ಞಾನದ ಸಂಗ್ರಹ ಮಾಡಬೇಕು ಅಂದರೆ ನಿರಂತರವಾಗಿ ಒಂದು ಅಧ್ಯಯನ ಮಾಡ್ತಾ ಹೋಗ್ಬೇಕಾಗತ್ತೆ.
ಯಾರು ನಿರಂತರವಾಗಿ ಅಧ್ಯಯನ ಮಾಡ್ತಾ ಹೋಗ್ತಾರೆ, ತಾನೇನು ಅಂದ್ಕೊಂಡಿರ್ತಾನೆ ಆ ಗುರಿಯನ್ನು ನಾನು ಸಾಧಿಸಲೇಬೇಕು ಅನ್ನುವಂಥ ಒಂದು ಹಟ್ಟ, ಸ್ಟ್ರಾಂಗ್ ಡಿಟರ್ಮೈನ್ ಆಯ್ತಾ, ಡಿಟರ್ಮಿನೇಷನ್ ಇಟ್ಕೊಂಡು ಅದಕ್ಕೆ ಒಂದು ಕಮಿಟ್ ಆಗಿ ಕಂಟಿನ್ಯೂಸ್ ಆಗಿ ನಾವು ಯಾವಾಗಲೂ ಹೇಳ್ತಾ ಹೋಗ್ತೀವಿ, ಕಮಿಟ್ ಆಗಬೇಕು ಫಸ್ಟು. ಅಂದರೆ ವಾಟ್ ನಾನು ಏನು ಆಗಬೇಕು ಅನ್ನುವಂಥದ್ದು ಕಮಿಟ್ ಆಗಬೇಕು. ಕಮಿಟ್ ಆದ ನಂತರ ಅದಕ್ಕೆ ಕಂಟಿನ್ಯೂ ಆಯಿತಾ, ಕಂಟಿನ್ಯೂಸ್ ಆಗಿ ಅದಕ್ಕೆ ಎಫರ್ಟ್ ಆಗ್ತಾ ಹೋಗ್ಬೇಕಾಗುತ್ತೆ. ಕಂಟಿನ್ಯೂಸ್ ಎಫರ್ಟ್ ಅಂತ ಹೇಳ್ತಾ ಹೋಗ್ತೀವಿ. ನಿರಂತರವಾಗಿ ನಾವು ಓದ್ತಾ ಹೋಗ್ಬೇಕಾಗತ್ತೆ. ನಿರಂತರವಾಗಿ ಓದ್ತಾ ಓದ್ತಾ ಪ್ರತಿದಿನ ನಾವೇನು ಮಾಡ್ಬೇಕಾಗುತ್ತೆ ಅಂತಂದರೆ, ಸೊ ನಮ್ಮ ನಾಲೆಡ್ಜ್ನ ಒಂದು ಏನು ಒಂದು ಬೌಂಡ್ರಿ ಇದೆಯಲ್ಲ ಅದನ್ನು ಎಕ್ಸ್ಪ್ಯಾಂಡ್ ಮಾಡ್ಕೊಳ್ತಾ ಹೋಗ್ಬೇಕಾಗತ್ತೆ. ಸೊ ಆ ರೀತಿ ಕಂಟಿನ್ಯೂಸ್ ಆಗಿ ಎಫರ್ಟ್ ಆಗ್ತಾ ಹೋಗ್ಬೇಕಾಗುತ್ತೆ. ಅದಾದ ನಂತರ ಸೊ ಕಂಟಿನ್ಯೂಸ್ ಎಫರ್ಟ್ ಇರ್ಬೇಕು, ಏನೇ ಇರಲಿ ಓದೋದನ್ನು ಬಿಡಬಾರ್ದು. ಸೊ ಅದಾದ ನಂತರ ನಾವು ಇನ್ನೊಂದು ಮಾತನ್ನು ಹೇಳ್ತಾ ಹೋಗ್ತೀವಿ. ಯಾವಾಗಲೂ ನಾವು ತ್ರೀ ತ್ರಿಬಲ್ ಆರ್ ಕಾನ್ಸೆಪ್ಟನ್ನು ಹೇಳ್ತಾ ಹೋಗ್ತೀವಿ. ರೀಡ್, ರಿವೈಸ್ ಆಯಿತಾ, ರೀಡ್, ರಿವೈಸ್, ರೀಕಾಲ್ ಅನ್ನುವಂಥ ಮೂರು ಕಾನ್ಸೆಪ್ಟನ್ನು ಹೇಳ್ತಾ ಹೋಗ್ತೀವಿ. ಓದಬೇಕು, ಓದಿದ್ನ ಪುನರ್ಮನನ ಮಾಡ್ಕೋಬೇಕು, ರಿವಿಷನ್ಸ್ ಮಾಡಬೇಕು, ಅದಾದಮೇಲೆ ರೀಕಾಲ್ ಮಾಡ್ಕೊಳ್ತಾ ಹೋಗ್ಬೇಕಾಗುತ್ತೆ. ಭಾಳಷ್ಟು ಜನ ಹುಡುಗರು ಮಾಡುವಂಥ ತಪ್ಪೇನಂತ ಓದ್ತಾರೆ ಅಷ್ಟೇ. ಎಷ್ಟು ಓದಿದೆ, ಈಗ ಉದಾಹರಣೆಗೆ ನಾನು ಒಂದು ಸಬ್ಜೆಕ್ಟನ್ನು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ತೊಗೊಂಡ್ವಿ ಅಂತಂದರೆ, ಒಬ್ಬ ಪಾಪ್ಯುಲರ್ ಆಥರ್ ಪುಸ್ತಕ ಆರುನೂರು ಪೇಜ್ ಇದೆ. ನಾನು ಆರುನೂರು ಪೇಜ್ನ ಓದೋಕ್ಕೆ ಶುರು ಮಾಡ್ಕೊಂಡೆ ಅಂತ ಅಟ್ಲೀಸ್ಟ್ ಒಂದು ವಾರ ಬೇಕಾಗುತ್ತೆ. ಸೊ ಐದನೇ ದಿನಕ್ಕೆ ನಾನು ಬಂದಾಗ ಏನಾಗುತ್ತೆ, ಮೊದಲನೇ ದಿನ ನಾನು ಏನು ಓದಿರ್ತೀನಿ, ಓದಿದ್ದೆಲ್ಲವೂ ಮರ್ತೋಗಿರುತ್ತೆ. ಭಾಳಷ್ಟು ಜನ ಹುಡುಗರು ಹೇಳುವಂಥ ಕಂಪ್ಲೇಂಟ್ ಅದು ಆಯಿತಾ, ಸರ್ ಓದ್ತೀನಿ ಮರ್ತೋಗುತ್ತೆ. ಯಾಕೆ ಅಂತಂದರೆ ಕಂಟಿನ್ಯೂಸ್ ಓದೋದು ಇಂಪಾರ್ಟೆಂಟ್ ಅಲ್ಲ, ಓದಬೇಕು. ಓದಿದ್ದಾದ ನಂತರ ಅದನ್ನೇನು ಮಾಡಬೇಕು, ರಿವೈಸ್ ಮಾಡಬೇಕು. ರಿವೈಸ್ ಮಾಡಿದ್ದಾದ್ಮೇಲೆ ಏನು ಮಾಡಬೇಕಪ್ಪ ಅಂತಂದ್ರೆ ರೀಕಾಲ್ ಮಾಡ್ತಾ ಹೋಗ್ಬೇಕು. ಯಾರು ಹೆಚ್ಚು ರೀಕಾಲ್ ಮಾಡ್ಕೊತಾ ಹೋಗ್ತಾರೆ, ಹೆಚ್ಚು ರೀಕಾಲ್ ಮಾಡ್ತಾ ಹೋಗ್ತಾರೆ, ಅವನಿಗೆ ಓದಿದ್ದು ಹೆಚ್ಚಾಗಿ ತನ್ನ ಬ್ರೈನಲ್ಲಿ ಉಳಿತಾ ಹೋಗುತ್ತೆ. ಇದಾದ ನಂತರ ಏನು ಮಾಡ್ಬೇಕಾಗುತ್ತೆ, ನಾವು ಸಮ್ ಟೈಮ್ we say represent ಅಂತ ಹೇಳಿ ಕರಿತೀವಿ ಅದನ್ನು. ಸೊ ಎಲ್ಲಾದರೂ ಒಂದು ಕಡೆ ನೀನು ನೀನೇನು ಓದಿದ್ದೆ, ಏನು ಕಲ್ತಿದ್ದೆ, ಅದನ್ನು ಬೇರೆಯವ್ರ ಮುಂದ್ಗಡೆ ಪ್ರೆಸೆಂಟ್ ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ಅದಕ್ಕೆ ನಾವು ಡಿಸ್ಕಷನ್ಸ್ ಅಂತ ಹೇಳಿ ಕರಿತಾ ಇದ್ದೀವಿ. ನೀನು ಡಿಸ್ಕಷನ್ಸ್ ಮಾಡಬೇಕು, ಅಥವಾ ಯಾರನ್ನೋ ಒಬ್ಬನ ಕೂರಿಸಿ ಏನು ಓದಿದೆ ಆ ಟಾಪಿಕನ್ನು ಇನ್ನೊಬ್ಬನಿಗೆ ಎಕ್ಸ್ಪ್ಲೈನ್ ಮಾಡಬೇಕು. ಆಮೇಲೆ ಭಾಳಷ್ಟು ಜನ ಹುಡುಗರು ಏನಾಗುತ್ತೆ, ಸರ್ ನಾನು ಡಿಗ್ರಿನಲ್ಲಿ ಭಾಳ ಓದಿದ್ದೆ, ಡಿಗ್ರಿನಲ್ಲಿ ಗೋಲ್ಡ್ ಮೆಡ್ಲು, ಖಂಡಿತ ಹೇಳ್ತೀನಿ, ಡಿಗ್ರಿನಲ್ಲಿ ಗೋಲ್ಡ್ ಮೆಡ್ಲ್ ತೊಗೊಂಡಂಥವ್ರು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ಆಗೋಕ್ಕಾಗಲ್ಲ. ಸರಿ, ಆಗದೇ ಇಲ್ವ ಅನ್ನುವಂಥ ಪ್ರಶ್ನೆ ಬಂದಾಗ, ಹಾಂ ಆಗಂತ ಹೇಳ್ತಲ್ಲ, ಡಿಗ್ರಿನಲ್ಲೇ ನಾನು ಗೋಲ್ಡ್ ಮೆಡ್ಲ್ ತೊಗೊಂಡಿದ್ದೆ ಅನ್ನುವಂಥದ್ದಿಲ್ಲ, ಆ ಗೋಲ್ಡ್ ಮೆಡ್ಲ್ ಒಂದು ಆಧಾರವನ್ನೇ ಇಟ್ಕೊಂಡ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಸಕ್ಸಸ್ ಆಗೋದಕ್ಕೆ ಸಾಧ್ಯ ಇಲ್ಲ. ಡಿಗ್ರಿ ಫೇಲ್ ಆಗಿರುವಂಥವ್ರು, second P U C fail ಆಗಿದ್ದವರು, S L C fail ಆಗಿ ನಂತರ ಕಟ್ಕೊಂಡು ಪರೀಕ್ಷೆ ಬರೆದು ಡಿಗ್ರಿ ಎರಡು ಮೂರು ಬಾಕಿ ಇಟ್ಕೊಂಡಿದ್ದು ಪಾಸ್ ಮಾಡ್ಕೊಂಡಂಥವ್ರು ನಂತರ I A S I P S ಆಗಿರುವಂಥ ಉದಾಹರಣೆಗಳು ಸಾವಿರಾರು ನಮ್ಮ ಕಣ್ಮುಂದೆ ಇದ್ದಾವೆ ಇವತ್ತು. I A S
ಈಗ ಡಿಗ್ರಿ ಮುಗಿಸ್ಕೊಂಡು ಹೊರಗಡೆ ಬರ್ತಾರಲ್ಲ ಅವರು ಸರ್ಕಾರಿ ಕೆಲಸ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು? ಬೇಸಿಕ್ ಡಿಗ್ರಿ ಮುಗಿಸ್ಕೊಂಡು ಹೊರಗಡೆ ಬರ್ತಾರೆ ಅವ್ರು ಏನ್ ಸಿದ್ಧತೆ ಮಾಡ್ಬೇಕು?
ಡಿಗ್ರಿ ಮುಗಿಸ್ಕೊಂಡು ಆಚೆ ಬಂದ ನಂತರ ಇಮಿಡಿಯೇಟಾಗಿ ಗೌರ್ಮೆಂಟ್ ಜಾಬ್ ಹೋಗ್ಕೊಂಡು ಫಸ್ಟ್ ತಾವು ಮಾಡಬೇಕಾಗಿರುವಂಥದ್ದು ಆರರಿಂದ ಹತ್ತನೇ ತರಗತಿವರೆಗಿರುವಂಥ ನಮ್ಮ ಸ್ಟೇಟ್ ಸಿಲೆಬಸ್ ಏನಿದೆ, ಆಯಿತಾ, ಅದು ಸೋಷಿಯಲ್ ಸೈನ್ಸ್ ಮತ್ತು ಸೈನ್ಸ್ ಪುಸ್ತಕಗಳನ್ನ ಓದಬೇಕಾಗತ್ತೆ. ಜೊತೆಗೆ ಸ್ವಲ್ಪ ಯು ಪಿ ಎಸ್ ಸಿ ಮತ್ತು ಹೈಯರ್ ಲೆವೆಲ್ ನಾನು ಪ್ರಿಪೇರ್ ಆಗ್ತೀನಿ ಅಂತ ಅನ್ನೋದಾದರೆ ತಾವು ಮಾಡಬೇಕಾಗಿರುವಂಥದ್ದು ಎನ್ ಸಿ ಆರ್ ಟಿ ಪುಸ್ತಕಗಳನ್ನ ಫಸ್ಟು ಓದಬೇಕಾಗುತ್ತೆ. ಸೊ ಭಾಳಷ್ಟು ಜನ ಹುಡುಗರು ಏನು ಮಾಡ್ತಾರೆ, ಪುಸ್ತಕಗಳನ್ನ ಓದುವಂಥ ಅಭ್ಯಾಸ ಇಲ್ಲ. ಸೊ ಓದಿದಾಗ ಏನು ಮಾಡ್ತಾರೆ ಅಂತಂದರೆ ಅವರು ನೋಟ್ಸ್ ಮಾಡ್ಕೊಳ್ಳೋದು. ಅದಕ್ಕೆ ನಾನು ಎಲ್ರಿಗೂ ಹೇಳುವಂಥದ್ದು ಏನು ಗೊತ್ತಾ, ಫಸ್ಟ್ ನೀವು ಬೇಸಿಕ್ಸ್ನ ಓದಬೇಕು. ಓದಿ ನಿಮ್ಮದೇ ಆದಂಥ ನೋಟ್ಸ್ ಮಾಡ್ಕೊಂಡಿದ್ದೆ ಆದರೆ ಅವರ ಒಂದು ಸಿಕ್ಸ್ಟಿ ಪರ್ಸೆಂಟ್ ಪ್ರಿಪ್ರೇಷನ್ಸ್ ಮುಗ್ದಂಗೆ ಆಗ್ಬಿಡುತ್ತೆ. ಎನ್ ಸಿ ಆರ್ ಟಿ ಮತ್ತು ಸ್ಟೇಟ್ ಬುಕ್ ಸಿಲೆಬಸ್ನ ಓದಿ ಮುಗಿಸ್ಕೊಂಡ್ರೆ ಸಿಕ್ಸ್ಟಿ ಪರ್ಸೆಂಟ್ ತಮ್ಮ ತಯಾರಿ ಮುಗ್ದಷ್ಟು ಆಗುತ್ತೆ. ಬಟ್ ಸಮಸ್ಯೆ ಏನು ಗೊತ್ತಾ, ನಮ್ಮಲ್ಲಿ ಹುಡುಗರು ನೋಟ್ಸ್ ಮಾಡ್ಕೊಳ್ಳಲ್ಲ. ಬೇರೆಯವ್ರು ಮಾಡಿರುವಂಥ ನೋಟ್ಸು ಅಥವಾ ಕೋಚಿಂಗ್ ಸೆಂಟರ್ನ ಆಯಿತಾ ಹೇಳಿ ಬರ್ಸೋ ನೋಟ್ಸ್ ಅದ್ರ ಮೇಲೆ ಡಿಪೆಂಡ್ ಆಗ್ತಾರೆ, ಅದು ತಪ್ಪು. ಸೊ ಹಾಗೆ ಆ ನೋಟ್ಸನ್ನು ಮಾಡ್ಕೋಬೇಕಾಗುತ್ತೆ. ಅದಾದ ನಂತರ ನಾವು ಸಬ್ಜೆಕ್ಟ್ ವೈಸ್ ಹೇಳ್ತಾ ಹೋಗ್ತೀವಿ, ಆಯಿತಾ. ಒಂದೊಂದು ಸಬ್ಜೆಕ್ಟ್ಗೆ ಒಂದೊಂದು ಆ ಥರ ಪುಸ್ತಕಗಳು ಬರ್ತವೆ. ಸೊ ಆ ನಂತರ ಸಬ್ಜೆಕ್ಟ್ ವೈಸ್ ಓದ್ತಾ ಹೋಗ್ಬೇಕಾಗತ್ತೆ, ಆ ಥರ ಪುಸ್ತಕಗಳನ್ನ ಓದಬೇಕಾಗತ್ತೆ. ಅಥವಾ ಭಾಳಷ್ಟು ಜನ ಕೇಳ್ತಾ ಹೋಗ್ತಾರೆ, ಸರ್ ಈಗ ನಿಮ್ಮಲ್ಲೂ ನೀವು ಕೇಳ್ಬೋದು, ಈಗ ಕೋ ಕೋಚಿಂಗ್ ಸೆಂಟ್ರಿಗೆ ಹೋಗಲೇಬೇಕಾ, ಕೋಚಿಂಗ್ ಬೇಕಾ ಅನ್ನುವಂಥ ಒಂದು ಕ್ವಶನ್ಸ್ ನಿಮ್ಮಲ್ಲಿ ಬರುತ್ತೆ. ನಾನು ಭಾಳ ಜನ ಕೇಳ್ತಾ ಹೋಗ್ತೀನಿ. ಆ್ಯಕ್ಚುಲಿ ಒಬ್ಬ ಕೋಚಿಂಗ್ ಸೆಂಟರ್ ಡೈರೆಕ್ಟರಾಗಿ ನಾನು ಹೇಳೋದಾದರೆ ಕೋಚಿಂಗ್ ಬೇಕೇ ಬೇಕು ಅನ್ನುವಂಥ ಮಾತನ್ನು ಹೇಳ್ತೀವಿ. ಯಾಕೆಂದ್ರೆ ಅದು ನಮ್ಮ ಮಾರ್ಕೆಟಿಂಗ್ ಸ್ಟ್ರಾಟಜಿನೂ ಮತ್ತೊಂದು ಮಗದೊಂದು. ಯಾಕಂದರೆ ಕೋಚಿಂಗ್ ಸೆಂಟರ್ ಡೈರೆಕ್ಟರ್ಗಳೆಲ್ಲ ಕೋಚಿಂಗ್ ಇಲ್ಲದೆ ನೀನು U P S C pass ಮಾಡೋದು ಅಂತ ಹೇಳೋಕೆ ಶುರು ಹಚ್ಕೊಬಿಟ್ರೆ ನಾಳೆ ಯಾರೂ ಕೋಚಿಂಗ್ ಸೆಂಟರ್ ಕಡೆ ಬರಲ್ಲ. ಕೋಚಿಂಗ್ ಆಯಿತಾ, ಹಾಗಾಗಿ ಹೇಳ್ತೀನಿ. ಇಲ್ಲ ಸರ್, ಒಬ್ಬ ಆಸ್ಪಿರೆಂಟ್ ಆಗಿ ಅಥವಾ ಒಬ್ಬ ವ್ಯಕ್ತಿಯಾಗಿ ಹೇಳೋದಾದರೆ ಆಯಿತಾ, ಕೋಚಿಂಗ್ ಇಲ್ಲದೇನೂ ಕೂಡ ಒಂದು ಕಾಂಪಿಟೇಟಿವ್ ಎಕ್ಸಾಮನ್ನು ಪಾಸ್ ಮಾಡ್ಬೋದು. ಬಟ್ ಆದರೆ ಇಲ್ಲಿ ಒಂದು ಸಮಸ್ಯೆ ಇರುತ್ತೆ, ಕೋಚಿಂಗ್ ಇಲ್ಲದೆ ಕಾಂಪಿಟೇಟಿವ್ ಎಕ್ಸಾಮ್ ತಯಾರಿ ನಡೆಸ್ತೀನಿ ಅಂತಂದರೆ, ಯಾರು ಕೋಚಿಂಗ್ ಇಲ್ಲದೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ಆಗೋದಕ್ಕೆ ಸಾಧ್ಯ ಇದೆ ಅಂತಂದರೆ, ಅವ್ರ ಮನೇಲಿ ಅವರ ಅಣ್ಣನೋ ಅಕ್ಕನೋ ಅಥವಾ ಚಿಗಪ್ಪನೋ ದೊಡ್ಡಪ್ಪನೋ ಮಾವನೋ ಅವ್ರ ಸಂಬಂಧಿಕರು ಯಾರೋ ಒಬ್ಬರು ಇತ್ತೀಚೆಗೆ ಒಂದು ಮೂರ್ನಾಲ್ಕು ವರ್ಷದ ಒಳಗಡೆ ಅವ್ರು ಯಾವ್ದಾದ್ರು ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಸೆಲೆಕ್ಟ್ ಆಗಿದ್ದು, ಅವ್ರಿಗಿನ್ನೂ ಈ ಫೀಲ್ಡ್ ಬಗ್ಗೆ ಆಯಿತಾ ಸಂಪರ್ಕದಲ್ಲೇ ಇದ್ದು, ಸೊ ಅದ್ರ ಜೊತೆ ಟ ಒಡನಾಟ ಇದ್ದಂಥ ಸಂದರ್ಭದಲ್ಲಿ ಅವರು ನಿರಂತರವಾಗಿ ಅವನಿಗೆ ಮಾನಿಟರ್ ಮಾಡ್ತಾ ಹೋಗಿ ಗೈಡ್ ಮಾಡ್ತಾ ಹೋದ್ರೆ ಖಂಡಿತವಾಗ್ಲೂ ಕೋಚಿಂಗ್ ಬೇಕಾಗಿರಲ್ಲ. ಬಟ್ ನಾವೇಳೋ ಹೋಗ್ತಾ ಅಂತಂದ್ರೆ ಅದು ಕೋಚಿಂಗ್ ಸೆಂಟರ್ ಆಗಿರ್ಬೋದು, ಮತ್ತೊಂದು ಕಡೆ ಆಗಿರ್ಬೋದು, ಒಬ್ಬ ಮಾ ಆಯಿತಾ ಮೆಂಟರ್ ಅನ್ನುವಂಥ ವ್ಯಕ್ತಿ ಬೇಕಾಗುತ್ತೆ. ಯಾಕಂದರೆ ಏನು ಓದಬೇಕು ಏನು ಓದಬಾರ್ದು ಅನ್ನುವಂಥ ನಮಗೆ ಗೊತ್ತಾಗಬೇಕು. ಕೋಚಿಂಗ್ ಇಲ್ಲದೆ ಹೋದೇನಾಗುತ್ತೆ, ಸಿಕ್ಕ ಸಿಕ್ಕಿದ ಪುಸ್ತಕ ಎಲ್ಲ ಓದೋಕೆ ಶುರು ಮಾಡ್ಕೋತೀವಿ, ಎಷ್ಟು ಓದಬೇಕು ಗೊತ್ತಾಗಲ್ಲ, ಯಾವುದನ್ನು ಓದಬೇಕು ಗೊತ್ತಾಗಲ್ಲ, ಯಾವ ಟಾಪಿಕ್ ಮೇಲೆ ಹೆಚ್ಚು ಒತ್ತು ಕೊಡಬೇಕು ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ನಾನು ಹೇಳುವಂಥದ್ದು, ಕೋಚಿಂಗ್ ಹೋದರೆ ನಿಮಗೆ ಇವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಕೋಚಿಂಗ್ ಹೋಗಲ್ಲ ಅಂತ ಅನ್ನೋದಾಯಿತು ಅಂತ ಅನ್ನೋದಾದರೆ ನಿನಗೆ ಅಂತ ಒಬ್ಬ ಮನೆಯಲ್ಲಿ ರೈಟ್ಸು ಒಬ್ಬ ಮೆಂಟರ್ ಅನ್ನುವಂಥದ್ದು ಇರಬೇಕಾಗತ್ತೆ. ಅವರಿದ್ದಾಗಷ್ಟೇ ಸಾಧ್ಯ ಆಗುತ್ತೆ. ಬಟ್ ಇತ್ತೀಚೆಗೆ ಇವತ್ತು ಡಿಜಿಟಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಜಾಸ್ತಿ ಆಗಿದೆ. ಯೂಟ್ಯೂಬಲ್ಲಿ ಸಾವಿರಾರು ಮೆಟೀರಿಯಲ್ ಸಿಗ್ತಾ ಹೋಗುತ್ತೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೆಟೀರಿಯಲ್ ಸಿಗ್ತಾ ಹೋಗುತ್ತೆ. ಸೊ ಆಮೇಲೆ ಸಾಕಷ್ಟು ಟೆಲಿಗ್ರಾಮ್ ಚಾನಲ್ಗಳನ್ನ ಮಾಡಿಕೊಂಡು ಒಂದಷ್ಟು ಸಕ್ಸಸ್ಫುಲ್ ಕ್ಯಾಂಡಿಡೇಟ್ಗಳು ಆ ಟೆಲಿಗ್ರಾಮ್ ಚಾನಲ್ಗಳು ಇದಕ್ಕೆ ಸಂಬಂಧಪಟ್ಟಂಥ ಮೆಟೀರಿಯಲ್ಗಳನ್ನ ಕೊಡ್ತಾ ಇದ್ದಾರೆ, ವಾಟ್ಸಪ್ ಗ್ರೂಪ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಆಮೇಲೆ ಸುಮಾರು ಯೂಟ್ಯೂಬ್ ಚಾನಲ್ ಇವತ್ತು ಕ್ವಾಲಿಟಿ ಕಂಟೆಂಟನ್ನು ಕೊಡ್ತಾ ಇದ್ದಾರೆ. ಸೊ ತಾವು ಅದನ್ನು ಬಳಸ್ಕೋಬೋದು. ಆಮೇಲೆ ಅದು ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಬೆಸ್ಟು ಮತ್ತು ಒಳ್ಳೆ ಯೂಟ್ಯೂಬ್ ಚಾನಲ್ಸ್ಗಳು ಇದ್ದಾವೆ. ಬಟ್ ನಮ್ಮಲ್ಲಿ ಕನ್ನಡದಲ್ಲಿ ಇನ್ನೂ ಆ ರೀತಿಯಾದಂಥ ಕ್ವಾಲಿಟಿ ಕಂಟೆಂಟನ್ನು ಕೊಡ್ತಾ ಇರುವಂಥ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸ್ವಲ್ಪ ಕಡಿಮೆ ಇದ್ದಾವೆ. ಸೊ ಹಾಗಾಗಿ ನಾನು ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ ಇಲ್ಲಿ ಹೇಳೋಕ್ಕೆ ಇಷ್ಟಪಡೋದಿಲ್ಲ, ಆಯಿತಾ? ನೀವು ನೋಡ್ತಾ ಹೋಗಿ, ವಿಡಿಯೋನ ಕೇಳ್ತಾ ಹೋಗಿ. ಬಟ್ ಸಮಸ್ಯೆ ಏನಾಗುತ್ತೆ ಯೂಟ್ಯೂಬಲ್ಲಿ ಅಂತಂದಾಗ, ಈಗ ನಾನು ಯೂಟ್ಯೂಬಲ್ಲಿ ಕ್ಲಾಸ್ ಮಾಡಿದ್ರು ಕೂಡ ನಾನು ಕಂಪ್ಲೀಟ್ ಕಂಟೆಂಟನ್ನು ಕೊಡೋದಿಲ್ಲ. ಯಾಕೆಂತಂದರೆ ನಾವು ಕ್ಲಾಸಲ್ಲಿ ಹತ್ತು ಅವರ್ ಪಾಠ ಮಾಡುವಂಥದ್ದು ಸಬ್ಜೆಕ್ಟನ್ನು ನಾವು ಒಂದು ಇಪ್ಪತ್ತು ನಿಮಿಷಕ್ಕೆ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ಹಂಗಾಗಿ ನೀವು ಬರೀ ಯೂಟ್ಯೂಬ್ ಕಂಟೆಂಟನ್ನು ನಂಬ್ಕೊಂಡ್ರು ಕೂಡ ಸ್ವಲ್ಪ ಕಷ್ಟ ಆಗ್ಬೋದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ, ರೈಟ್? ಸೊ ಯಾವ ಪುಸ್ತಕಗಳನ್ನ ಓದಬೇಕು ಅನ್ನುವಂಥದ್ದು ಭಾಳಷ್ಟು ಜನಕ್ಕೆ ಗೊಂದಲ ಇರುತ್ತೆ. ಸೊ ಮಂಜುನಾಥ್ ಸರ್ ಒಂದು ಲೈವ್ ಬರ್ತಾರೆ, ಅಥವಾ ಯಾವುದೋ ಒಂದು ಯೂಟ್ಯೂಬ್ ಕ್ಲಾಸ್ ಮಾಡ್ತಾರೆ, ಅಥವಾ ಅಕಾಡೆಮಿಲಿದ್ದಾಗ ನಾನೊಂದು ಹತ್ತು ಆ ಥರ ಪುಸ್ತಕನ ಹೇಳ್ತಾ ಹೋಗ್ತೀನಿ. ಮತ್ತು ಇನ್ನೊಬ್ರು ಯಾರೋ ರಮೇಶ್ ಸರ್ ಅಂತ ಒಬ್ಬ ಬರ್ತಾನೆ ಅಂತ ಅನ್ಕೊಳ್ಳೋಣ, ಅವರೊಂದು ಹತ್ತು ಪುಸ್ತಕಗಳನ್ನ ಹೇಳ್ತಾ ಹೋಗ್ತಾನೆ. ಹುಡುಗರಿಗೆ ಗೊಂದಲ ಆಗಕ್ಕೆ ಶುರು ಆಗ್ತಾ ಹೋಗುತ್ತೆ, ನಾನು ಯಾವ ಪುಸ್ತಕ ತಗೋಬೇಕು, ಯಾರ್ದು ಓದಬೇಕು ಅನ್ನುವಂಥದ್ದು. ಅದಕ್ಕೆ ನನ್ನ ಸಜೆಷನ್ ಏನು ಗೊತ್ತಾ, ಯಾರ್ದಾದ್ರೂ ತಗೊಳ್ಳಿ ಪುಸ್ತಕ, ಒಂದು ಸಬ್ಜೆಕ್ಟ್ಗೆ ಒಂದು ಫಸ್ಟ್ ಪುಸ್ತಕ ತಗೊಳ್ಳಿ, ಅದರಲ್ಲಿ ಪರಿಣಿತರಾಗಿ ಚೆನ್ನಾಗಿ ಓದಿ. ಚೆನ್ನಾಗಿ ಓದಿದ ನಂತರ ತಾವೇನು ಮಾಡ್ಬೇಕಾಗುತ್ತೆ, ನಿಮ್ಮ ಸ್ನೇಹಿತರು, ಫ್ರೆಂಡ್ಸು, ಮತ್ತೊಬ್ಬ ಓದ್ತಾ ಇರ್ತಾನಲ್ಲ ಅವನ ಹತ್ರ ಬುಕ್ಕನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಈ ಹಿಂದೆ ಯಾರೋ ಒಬ್ಬ ಹುಡುಗ ಬಂದು ನನ್ನ ಭೇಟಿ ಮಾಡಿದಾಗ ಒಂದು ಮಾತು ಹೇಳ್ತಿದ್ದ ಅವನು, ಸರ್ ನಾನು ಹತ್ತತ್ರ ಬಳ ಎರಡು ಲಕ್ಷ ರೂಪಾಯಿ ಬುಕ್ಸ್ ತೊಗೊಂಡಿದ್ದೀನಿ ಸರ್ ನಾನು ಅಂತ. ನಾನು ಕೇಳಿದೆ, ಎಷ್ಟು ವರ್ಷದಿಂದ ಓದ್ತಾ ಇದ್ದೆ? ಮೂರು ವರ್ಷದಿಂದ ಓದ್ತಾ ಇದ್ದೀನಿ ಸರ್, ಒಂದು ಎರಡು ಲಕ್ಷ ರೂಪಾಯಿ ಪುಸ್ತಕ ತೊಗೊಂಡಿದ್ದೀನಿ ಸರ್. ನಮ್ಮ ಮನೇಲಿ ಬ ರೂಮ್ ಒಂದು ಕಂಪ್ಲೀಟ್ ಲೈಬ್ರರಿ ಇದ್ದಂಗಿದೆ ಸರ್, ಯಾವ್ದಾದ್ರು ಜಾಬ್ ಆಯ್ತಾನ? ಇಲ್ಲ ಸರ್ ಅಂತ ನಾನು ಹೇಳಿದೆ. ಅದಕ್ಕೆ ನಾನು ಹೇಳಿದೆ ಒಂದು ಮಾತು, ನನ್ನ ಬುಕ್ ಹೌಸಲ್ಲಿ ಹತ್ತತ್ರ ಬಳ ಒಂದು ಕೋಟಿ ರೂಪಾಯಿ ಅಮೌಂಟ್ ಬುಕ್ಸ್ ಇದ್ದಾವೆ, ಬಟ್ ನಮ್ಮ ಬುಕ್ ಹೌಸಲ್ಲಿ ಕೆಲಸ ಮಾಡೋ ಹುಡುಗರು ಆಗಿಲ್ಲ. ಅಂದರೆ ಬುಕ್ಸ್ ಇದ್ದರೆ ಜಾಬ್ ಆಗುತ್ತೆ ಅನ್ನುವಂಥದ್ದು ಮೂರ್ಖತನ. ಸೊ ಪುಸ್ತಕನೇ ಖರೀದಿ ಮಾಡೋಕ್ಕಾಗದೇ ಇದ್ದಂಥವ್ರು ಬೇರೆಯವರ ಪುಸ್ತಕದಲ್ಲೇ ಓದಿ U P S C pass ಮಾಡುವಂಥ ನಿದರ್ಶನಗಳು ನಾವು ಓದಿದ್ದೀವಿ, ಕೇಳಿದ್ದೀವಿ, ಅವರ ಯೂಟ್ಯೂಬ್ ಇಂಟರ್ವ್ಯೂ ಕೂಡ ನಾವು ಕೇಳಿದ್ದೀವಿ. ಬರೀ ಫ್ರೆಂಡ್ಸ್, ಗೋವಿಂದ ಜೈಸ್ವಾಲ್ ಅನ್ನುವಂಥ ಒಬ್ಬ ವ್ಯಕ್ತಿ ತಾವು ಕೇಳಿರ್ಬೇಕನ್ಸುತ್ತೆ. ಅವನಿಗೆ ನೂರು ರೂಪಾಯಿ ಕೊಟ್ಟು ಪುಸ್ತಕ ಕಂಡು ಆಯಿತಾ ಪರ್ಚೇಸ್ ಮಾಡೋದಕ್ಕೆ ಶಕ್ತಿ ಇಲ್ಲದ ಕಾರಣಕ್ಕೋಸ್ಕರ, ರೈಟ್, ಯಾರೋ ಒಬ್ಬ ಅವನು ಸೀನಿಯರ್ ಒಬ್ಬ ಓದ್ತಿರ್ತಾನೆ, ಅವ್ನು ರೂಮಲ್ಲೇ ಇದ್ಕೊಂಡಿದ್ದು ಬರೀ ಅವ್ನು ಸೀನಿಯರ್ ಪುಸ್ತಕಗಳನ್ನೇ ಓದಿ I A S officer ಆಗಿರುವಂಥ ವ್ಯಕ್ತಿ ಅವರು ಸ್ವತಃ ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ದಾರೆ. ಸೊ ಹಾಗಾಗಿ ನೀನು ಎಷ್ಟು ಲಕ್ಷ ಪುಸ್ತಕ ತಗೋತೀನಿ ಅನ್ನೋದು ಮುಖ್ಯ ಅಲ್ಲ, ತೊಗೊಂಡು ಪುಸ್ತಕವನ್ನು ಎಷ್ಟು ಓದಿದ್ಯಾ ಅನ್ನುವಂಥದ್ದು. ಆಮೇಲೆ ಮತ್ತೆ ಕೆಲವರು ಕೇಳ್ತಾರೆ, ಸರ್ ನಾನು ಕೆಲಸ ಮಾಡ್ಕೊಂಡು ಓದ್ತಾ ಇದ್ದೀನಿ, ವಿಜಯನಗರದಲ್ಲಿ ಸಾಕಷ್ಟು ಜನ twenty four bar seven library ಮಾಡ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ಲೈಬ್ರರಿಯಲ್ಲೇ ಕೂತ್ಕೊಂಡು ಓದ್ತಾ ಇದ್ದಾರೆ, ಅವ್ರನ್ನೆಲ್ಲ ನೋಡಿದ್ರೆ ನನಗೆ ಭಯ ಆಗುತ್ತೆ ಸರ್, ನಾನು ಪಾಸ್ ಮಾಡೋಕ್ಕಾಗುತ್ತಾ ಅನ್ನುವಂಥ ನನಗೆ ಭಾಳಷ್ಟು ಜನ ಕೇಳ್ತಾ ಹೋಗ್ತಾರೆ. ನಾನು ಹೇಳೋಂಥದ್ದು ಇಷ್ಟೇ, ದೇವರಾಣೆಗೂ ಇಪ್ಪತ್ನಾಲ್ಕು ಅವರ್ ಓದಬೇಕಾದಂಥ ಅವಶ್ಯಕತೆ ಇಲ್ಲ ಸರ್. ಎಷ್ಟು ಸರ್, ಹನ್ನೆರಡು ಅವರ್ ಓದಬೇಕಾ? ಹನ್ನೆರಡು ಅವರು ಓದಬೇಕಾದಂಥ ಅವಶ್ಯಕತೆ ಇಲ್ಲ, ರೈಟ್? ಸೊ ಒಂದು ಎಂಟು ತಿಂಗಳು ಕೋಚಿಂಗ್ ತೊಗೊಂಡಿರ್ತೀರ, ಅದಾದಮೇಲೆ ಒಂದು ಆರೇಳು ತಿಂಗಳು ಕೂತ್ಕೊಂಡು ಓದಿದ್ರೆ ಒಂದು ಒಂದು ವರ್ಷದ ಮೇಲೆ ಒಂದು ಎರಡು ಮೂರು ತಿಂಗಳು ವಿಜಯನಗರದಲ್ಲಿದ್ದರೆ ಸಾಕು, ಮುಗೀತು. ಅದಾದ ನಂತರ ನೀವು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಲೈಬ್ರರಿಗೆ ಹೋಗ್ಬೇಕಾದಂಥ ಅವಶ್ಯಕತೆ ಇಲ್ಲ. ಕೆಲಸ ಮಾಡ್ಕೊಂಡೇ ಓದಿ. ಯಾಕಂದರೆ ಇಲ್ಲಿ ಇಪ್ಪತ್ನಾಲ್ಕು ತಾಸು ಲೈಬ್ರರಿಲಿ ಕೂತ್ಕೊಳ್ಳುವಂಥ ವ್ಯಕ್ತಿ ಓದೋದೇ ನಾಲ್ಕು ಅವರು.
ಹೇಳ್ಕೊಳ್ಳೋದಷ್ಟೇ, ಇಪ್ಪತ್ತು twenty four bar seven library ಮಾಡಿರ್ತೀನಿ ಅಂತೇಳಿ, ಬಟ್ ಓದಿದ್ದೆ ನಾಲ್ಕು ಅವರು. ಸೊ ಹಾಗಾಗಿ ಅವ್ನು ಓದೋದೇ ನಾಲ್ಕು ಅವರ್ ಅಂತ ಅನ್ನೋದಾದಾಗ, ಸೊ ನೀನು ಕೆಲಸ ಮಾಡ್ಕೊಂಡೇ ಓದು, ಸಿಗುವಂಥ ಬಿಡುವಿನಲ್ಲಿ ಒಂದು ವರ್ಷ ಕೋಚಿಂಗ್ ಆದಮೇಲೆ ನೆಕ್ಸ್ಟ್ ಒಂದು ಡೈಲಿ ನಾಲ್ಕರಿಂದ ಐದು ಅವರ್ ಓದಿದ್ರೆ ಸಾಕಾಗುತ್ತೆ, ಅದಕ್ಕಿಂತ ಹೆಚ್ಚು ಬೇಕಾಗೋದಿಲ್ಲ, ಐದರಿಂದ ಆರು ಅವರು. ಆಮೇಲೆ ಭಾಳಷ್ಟು ಜನ ಕೇಳ್ತಾ ಹೋಗ್ತಾರೆ, ಸರ್ ಓದ್ ಕೆಲಸ ಮಾಡ್ಕೊಂಡು ಓದಿರೋ ಸಕ್ಸಸ್ ಆಗಿದ್ದಾರೆ ಅಂತೇಳಿ. ಓ ಈಗ ಲಾಸ್ಟು ಏನು ನಮ್ಮ ಕೆ ಎ ಎಸ್ ಬಿಟ್ಟಿರುವಂಥ ಪಟ್ಟಿ ತೆಗೆದು ನೋಡಿ, ಅಥವಾ U P S C selection ಆದಂಥ ಪಟ್ಟಿ ತೆಗೆದು ನೋಡಿ, ಯಾವುದೂ ಬೇಡ. ಮೊನ್ನೆ ಏನು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಫೈವ್ ಫಾರ್ಟಿ ಫೈವ್ ಮತ್ತು ಫೋರ್ not to ಎರಡು ಪಿ ಎಸ್ ಸಿ ರಿಸಲ್ಟ್ ಬಿಟ್ಟರೆ, ಎರಡು ಸೇರಿ ಆಲ್ಮೋಸ್ಟ್ ಒಂಬೈನೂರು ಸಮಥಿಂಗ್ ಹುದ್ದೆಗಳಿಗೆ. ಇದರಲ್ಲಿ ನಾನು ಚೆಕ್ ಮಾಡ್ಕೊಂಡಂತೆ ಒಂದಷ್ಟು ನಾವು ಸರ್ವೆ ಮಾಡ್ದಂಗೆ ಸುಮಾರು ಮೋರ್ ದ್ಯಾನ್ ಸಿಕ್ಸ್ಟಿ ಪರ್ಸೆಂಟ್, ಆ ಶೇಕಡ ಅರವತ್ತಕ್ಕಿಂತ ಹೆಚ್ಚು ಜನ ಏನು ಪಿ ಎಸ್ I select ಆಗ್ಯವ್ರೆ, ಆ ಸೆಲೆಕ್ಟ್ ಆಗಿರುವಂಥವರಲ್ಲಿ ಬಹುತೇಕ ಪಿ ಸಿ ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ F D A, S D A ಬೇರೆ ಬೇರೆ ಹುದ್ದೆಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಸೆಲೆಕ್ಟ್ ಆಗಿದ್ದಾರೆ. ಈಗ ಅರವತ್ತು ಪರ್ಸೆಂಟ್ ಜನ ಅಲ್ಲಿ ಕೆಲಸ ಮಾಡ್ಕೊಂಡು ಸೆಲೆಕ್ಟ್ ಆಗಿದ್ದಾರೆ ಅಂತಂದರೆ, ಹಾಗಾದರೆ twenty four bar seven library ಕೂತು ಹೋದ್ರೆ ಸೆಲೆಕ್ಟ್ ಆಗಿರೋದು ಎಷ್ಟು? ಬರೀ ಫಾರ್ಟಿ ಪರ್ಸೆಂಟ್. ಸೊ ಹಾಗಾಗಿ ನಾವು ನೆನಪಲ್ಲಿ ಇಟ್ಕೊಂಡ್ರಿ, ಸೊ ಇಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಓದ್ತೀಯ ಅನ್ನುವಂಥದ್ದು ಮುಖ್ಯ ಅಲ್ಲ, ನೀನು ಎಷ್ಟು ಅವರ್ ಓದ್ತೀಯ, ಎಷ್ಟು ಕಾನ್ಸಂಟ್ರೇಟ್ ಕೊಟ್ಟು ಓದ್ತೀಯ, ಓದಿದ್ದು ಎಷ್ಟು ನಿಂಗೆ ನೆನಪಲ್ಲಿದೆ ಅನ್ನುವಂಥದ್ದು ಮುಖ್ಯ ಆಗುತ್ತೆ. ಸೊ ಇದು ನಾವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಓದಬೇಕಾದಂಥ ಸಂದರ್ಭದಲ್ಲಿ ಆಯಿತಾ.
ಈ ಬಡವ್ರ ಮಕ್ಕಳು ಒಂದು ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪಾಸ್ ಮಾಡೋಕ್ಕಾಗಲ್ಲ, ಗೌರ್ಮೆಂಟ್ ಸರ್ಕಾರಿ ಕೆಲಸ ತಗೊಳಕ್ಕಾಗಲ್ಲ, ಕಷ್ಟ ಅನ್ನೋದೆಲ್ಲ ಒಂದು ಹಿಂದಿದೆ, ಒಂದು ಇದಿದೆ.
ಓಕೆ,
ಆ, ನಿಮ್ಮ ಅಕಾಡೆಮಿಲಿ ಯಾರೋ ಒಬ್ರು ತುಂಬಾ ಬಡವರು ಪಿ ಎಸ್ ಐ ಆದ್ರು ಅಂತ ಏನೋ ಹೇಳ್ತಿದ್ದೆ, ಅದ್ರ ಬಗ್ಗೆ ಹೇಳ್ತಾರೆ.
ನೋಡಿ, ಆ ಬಡವ್ರ ಮಕ್ಕಳು ಸರ್ಕಾರಿ ಹುದ್ದೆ ತೊಗೊಳಕ್ಕಾಗಲ್ಲ ಅನ್ನುವಂಥದ್ದು ಅಂದರೆ ಅದು ಸುಮ್ಮನೆ ಅದು ಕೈಲಾಗ್ದವ್ರಿಗೆ ಏನೋ ಹೇಳ್ತಾರಲ್ವಾ, ನೆಲಡೊಂಕು ಅನ್ನುವಂಥ ಮಾತು ಅಷ್ಟೇ. ಇಲ್ಲಿ ಬಡವ ಶ್ರೀಮಂತ ಅನ್ನುವಂಥದ್ದು ಬರಲ್ಲ. ಭಾಳಷ್ಟು ಜನ ಹೇಳ್ತಿರ್ತಾರೆ. ಆಮೇಲೆ ವ್ಯವಸ್ಥೆನಲ್ಲಿ ಲಾಸ್ಟ್ ಕೆಲವೊಂದಷ್ಟು ಏನು ನೇಮಕಾತಿಗಳು ಭ್ರಷ್ಟಾಚಾರ ಆಯಿತು, ಅಕ್ರಮ ಆಯಿತು, ಖಂಡಿತ ನಾವು ಒಪ್ಕೋತೀವಿ ಅದು ಅಕ್ರಮ ಆಗಿದೆ, ಆಯಿತು ಸರ್, ಅಲ್ಲಿ ದುಡ್ಡಿದ್ದವ್ರಿಗೆ ಸಿಕ್ಕಿದೆ. ನೋಡಿ, ನಾನು ಯಾವಾಗಲೂ ಒಂದು ಮಾತನ್ನು ಹೇಳ್ತಾ ಹೋಗ್ತೀನಿ, ಯಾರು ಕಾಂಪಿಟೇಟಿವ್ ಎಕ್ಸಾಮ್ ಫೀಲ್ಡಿಗೆ ಬರೋದಕ್ಕಿದೆಯಲ್ಲ, ನಾವು ಉಗಾದಿ ಹಬ್ಬಕ್ಕೆ ನಮ್ಮ ಕಡೆ ಎಲ್ಲ ಹಬ್ಬ ಮಾಡ್ತೀವಿ ಆಯಿತಾ. ತಾ ಪೂಜೆಗೆ ಅಂತ ಇಡುವಂಥದ್ದು ಎಡೆ ಅಂತೀವಿ ಆಯಿತಾ. ಸೊ ನಾವು ಯಾವತ್ತೂ ಅಲ್ಲಿ ಪೂಜೆಗೆ ಇಡುವಂಥ ಎಡೆ ಬಗ್ಗೆ ಯೋಚನೆ ಮಾಡಬಾರ್ದು. ಅಥವಾ ನಾವೇನು ನಮ್ಮ ತಾತ ಮುತ್ತಾತ್ರ ತ ಗುಡ್ಡೆ ಹತ್ರ ಹೋಗಿ ಏನು ಪ್ರಸಾದ ಎಡೆಗೆ ಅಂತ ಇಡ್ತೀವಲ್ಲ, ಎಡೆಗೋಸ್ಕರ ಯೋಚನೆ ಮಾಡಬಾರ್ದು. ಎಡೆನ ಬಿಟ್ಟು ಉಳಿದಂಥದ್ದು ಆಯಿತಾ. ಹಿಂದೆಲ್ಲ ಇಪ್ಪತ್ತು ಪರ್ಸೆಂಟ್ವರೆಗೂ ಸ್ಕ್ಯಾಮ್ ಆಗ್ತಿತ್ತು ಅಥವಾ ಆಗ್ತಿ ಒಪ್ಕೊಳ್ಳೋಣ, ಈಗ ಸ್ವಲ್ಪ ಜಾಸ್ತಿ ಆಗಿದೆ ಅನ್ನುವಂಥ ಮಾತಿದೆ, ಅದು ಸತ್ಯವೋ ಸುಳ್ಳೋ ಅದು ಓಕೆ, ಒಂದು ವೇಳೆ ಅದ್ರ ಬಗ್ಗೆ ನಾವು ಡಿಸ್ಕಷನ್ಸ್ ಮಾಡೋದು ಬೇಡ ಬೇಡ ನಲವತ್ತು ಪರ್ಸೆಂಟ್ ಆಗಿದೆ ಅಂತ ಅನ್ಕೊಳ್ಳೋಣ, ಐವತ್ತು ಪರ್ಸೆಂಟ್ ಆದರೂ ಕೂಡ ಇನ್ನು ಐವತ್ತು ಪರ್ಸೆಂಟು ಆಯಿತಾ. ಸೊ ಖಂಡಿತವಾಗ್ಲೂ ಪ್ರತಿಭಾವಂತರಿಗೆ ಸಿಗ್ತಾ ಇದೆ. ಹಾಗಾಗಿ ನಾನು ಪ್ರತಿಭಾವಂತನಾಗಿರಬೇಕು. ಆಮೇಲೆ ಎರಡನೇದು ಏನಾಗುತ್ತೆ ಅಂತಂದಾಗ, ನಿಮಗೆ ರೆಕ್ರೂಟ್ಮೆಂಟ್ ಎಕ್ಸಾಮಲ್ಲಿ ಟಾಪ್ ರ್ಯಾಂಕಲ್ಲಿದ್ದಾಗ ಆಯಿತಾ, ನಿನ್ನನ್ನು ಯಾರೂ ಕೂಡ ಕೆಳಗೆ ತಳ್ಳೋಕ್ಕಾಗಲ್ಲ. ಸೊ ಈಗ ಕೆ ಎ ಎಸ್ಗೆ ನೋಟಿಫಿಕೇಷನ್ಸ್ ಆಗುತ್ತೆ, ಇಲ್ಲ ಇಂಟರ್ವ್ಯೂನಲ್ಲಿ ಆಗೋದು ಮತ್ತೊಂದು ಮಗದೊಂದು ಅಂತ ಹೇಳ್ತಾ ಹೋಗ್ತಾರೆ.
ನಿನಗೆ ಎ ಸಿ ಆಗುವಂಥವನ್ನ ಆಯಿತಾ ಬೇರೆ ಏನಾದ್ರು ಮಾಡಿ ತಪ್ಪಿಸ್ಬೋದು, ನೀನು ತಹಸೀಲ್ದಾರಂತೂ ಹಾಗೆ ಆಗ್ತೀಯ ಆಯಿತಾ, ಬಟ್ ನೀನು ಟಾಪಲ್ಲಿದ್ದಾಗ. ಸೊ ಹಾಗಾಗಿ ಏನೂ ಬರೋಕ್ಕಾಗದೇ ಇರುವಂಥನೋ ಅಥವಾ ಕೆ ಎಸ್ ಎಲ್ ಅಕ್ರಮ ಆಗುತ್ತೆ ಅಂದರೆ ಏನೂ ಬರೋಕ್ಕಾಗದೇ ಇರುವಂಥನ ಖಂಡಿತವಾಗ್ಲೂ ಕೆಳಗಡೆ ತೊಗೊಂಡಾಗ ಟಾಪಲ್ಲಿ ಕೂರ್ಸೋಕ್ಕಾಗಲ್ಲ. ಅಥವಾ ನಾನು ನಮ್ಮ ಬಡವರ ವಿದ್ಯಾರ್ಥಿಗಳು ಹೇಳುವಂಥದ್ದಷ್ಟೇ, ನೀನು ನಿಜವಾಗ್ಲೂ ಸೀರಿಯಸ್ ಆಗಿ ಓದ್ತಾ ಇದ್ದೀಯ ಅಂತ ಅನ್ನೋದಾದರೆ ಸೊ ಐವತ್ತು ಪರ್ಸೆಂಟ್ ಹಾಳಾಗಿ ಹೋಗೋದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಇನ್ನು ಐವತ್ತು ಪರ್ಸೆಂಟ್ ಏನು ಸಿಗುತ್ತಲ್ಲ ಅದ್ರ ಮೇಲೆ ಹೆಚ್ಚು ಫೋಕಸ್ ಮಾಡ್ತಾ ಹೋಗಿ. ನೀವು ಕೇಳ್ದಂಗೆ ನಮ್ಮಲ್ಲಿ ಒಬ್ಬ ವಿದ್ಯಾರ್ಥಿ, ಒಬ್ಬ ಅಲ್ಲ ಸುಮಾರು ಇದ್ದಾರೆ. ಯಾಕಂದ್ರೆ ಉಜ್ವಲ ಅಕಾಡೆಮಿನಲ್ಲಿ ಫೀಸ್ ಕಟ್ಟೋಕ್ಕೆ ಆಗಲ್ಲ ಅಂತ ಬಂದಂಥವ್ರು ನನ್ನ ಹತ್ರ ಭಾಳ ಜನ ಇದ್ದಾರೆ. ಅದರಲ್ಲಿ ನಮ್ಮ ಶಿವರಾಜ್ ನಾಯಕ್ ಅನ್ನುವಂಥ ಒಬ್ಬ ಹುಡುಗ ಆಯಿತಾ, ಅವನು ನನಗೆ ಡಿಗ್ರಿ ಮಾಡಬೇಕಾದಾಗ ವಿಜಯ ಕಾಲೇಜಲ್ಲಿ ಪರಿಚಯ ಆದಂಥ ಹುಡುಗನಿಗೆ ತಂದೆ ಇಲ್ಲ, ತಾಯಿ ಇಲ್ಲ, ಅವನನ್ನು ನೋಡ್ಕೊಳ್ಳುವಂಥವ್ರು ಯಾರೂ ಇಲ್ಲ. ಆ ಹುಡುಗ ನೀಲಗಿರೀಸ್ನವಂಥ ಒಂದು ಶಾಪ್, ಇದು ಸೂಪರ್ ಮಾರ್ಕೆಟಲ್ಲಿ ಕೆಲಸ ಮಾಡಿಕೊಂಡು ವಿಜಯ ಕಾಲೇಜಲ್ಲಿ ಬಿ ಎಸ್ ಸಿ ಮಾಡ್ತಾ ಇದ್ದ. ಅವನನ್ನು ಪರಿಚಯ ಆಯಿತು. ಬಟ್ ಆ ಹುಡುಗನಿಗೆ ಒಂದು ಕನಸಿತ್ತು, ನಾನೇನಾದ್ರು ಜಾಬ್ ತಗೋಬೇಕು ಅನ್ನುವಂಥದ್ದು. ನೀವು ನಂಬ್ತಿರೋ ಇಲ್ವೋ, ಅವನು ಬಿ ಎಸ್ ಸಿ ಮುಗಿಯೋದ್ರೊಳಗಡೆ second P U C base ಮೇಲೆ ಆಯಿತಾ ಹದಿನಾರು ಎಕ್ಸಾಮನ್ನು ಪಾಸ್ ಮಾಡಿದ್ದ ಬಿ ಎಸ್ ಸಿ ಮುಗಿಯೋದ್ರೊಳಗಡೆ. ಅದಾದ ನಂತರ ಸೊ ನೋಡಿ, K S S F P S I select ಆದ, K S R P P S I select ಆಗಿದ್ದ, ಆರ್ ಎಸ್ ಐ ಸೆಲೆಕ್ಟ್ ಆಗಿದ್ದ, ಈಗ ಸಿವಿಲ್ ಪಿ ಎಸ್ ಐಗೂ ಕೂಡ ಸೆಲೆಕ್ಟ್ ಆಗಿದ್ದಾನೆ. ಯಾರ ಸಪೋರ್ಟ್ ಇಲ್ಲ ಅವನಿಗೆ. ನಮ್ಮ ಸ್ಟೂಡೆಂಟು ನಾನು ಹೆಲ್ಪ್ ಮಾಡಿದ್ದೆ, ನಾವು ಕೋಚಿಂಗ್ ಕೊಟ್ಟಿದ್ವಿ, ಸ್ವಲ್ಪ ಇದು ಮಾಡಿದ್ವಿ ಅಷ್ಟೇ ಬಿಟ್ಟರೆ. ಸೊ ಹಾಗಾಗಿ ಬಡವ್ರ ಮಕ್ಕಳು ಅನ್ನುವಂಥದ್ದೆಲ್ಲ ನಮ್ಮಲ್ಲಿ ಒಂದು ಇಲ್ಲ ನಮ್ಮ ಶಿರಾ ತಾಲೂಕಿನ ಒಂದು ಹುಡುಗಿ, ನಾನು ಹೆಚ್ಚು ಹೇಳಬಾರ್ದು ರೈಟ್, ಸೊ ಹೆಸರು ಡಿಸ್ಕ್ಲೋಸ್ ಮಾಡಲ್ಲ ಆ ಹುಡುಗಿಗೆ ಸಂಬಂಧಪಟ್ಟಂಗೆ. ಆರು ಜನ ಹೆಣ್ಮಕ್ಳು, ಆ ತಂದೆ ಅವಾಗೇನಾಗಿದೆ ನಾರ್ಮಲಿ ಈ ಈ ಹುಡುಗಿ ಆರನೇ ಹೆಣ್ಮಗಳು, ನಾಲ್ಕು ಹೆಣ್ಮಕ್ಳು ನೋಡಿ ನೋಡಿ ಸಾಕಾಗಿ ಕೊನೆಗೆ ಇದು ಹೆಣ್ಮಗು ಆಯ್ತು ಅಂತೇಳಿ ಆ ಮಗುನ ಮಕನೇ ನೋಡಿರಲಿಲ್ಲ. ಅವ್ರನ್ನ ಅವ್ರ ಅಜ್ಜಿ ಮನೆಗೆ ಬಿಟ್ಟು ಬಂದಿದ್ದ, ಅವರಪ್ಪ ನೋಡೇ ಇರಲಿಲ್ಲ. ಅವ್ರ ಅಜ್ಜಿ ತಾತ ಸಿರಾ ತಾಲೂಕಿನ ಯಾವುದೋ ಒಂದು ಹಳ್ಳಿಲಿ ಅಜ್ಜಿ ತಾತ ಓದಿಸ್ತಂಥದ್ದು, ಅವ್ರ ಮನೇಲಿ ಬೆಳೆದು ಗೌರ್ಮೆಂಟ್ ಶಾಲೆಯಲ್ಲಿ ಓದಿ right, so Tumakuru government P U ಕಾಲೇಜಲ್ಲಿ ಓದಿ, ಬಿ ಸಿ ಎಮ್ ಹಾಸ್ಟೆಲ್ ಇತ್ಕೊಂಡಿದ್ದು, ಡಿಗ್ರಿ ಕಾಲೇಜ್ ಗೌರ್ಮೆಂಟ್ ಕಾಲೇಜಲ್ಲಿ ಓದಿ ನಂತರ ಇವತ್ತು ಪಿ ಎಸ್ ಐ ಕೆಲಸ ಮಾಡ್ತಾಯಿದೆ. ಸೊ ಈ ಥರ ಸಾಕಷ್ಟು ಜನ ಇದ್ದಾರೆ. ಸೊ ಬಡವ್ರ ಮನೆ ಮಕ್ಕಳು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ಆಗೋಕ್ಕಾಗಲ್ಲ ಅನ್ನುವಂಥದ್ದು ಕೇವಲ ಊಹಾಪೋಹ ಅಷ್ಟೇ. ಇನ್ನೂ ಹೇಳಬೇಕು ಅಂತಾನೆ ಈಗ ನನ್ನ ಸ್ಟೂಡೆಂಟ್ಸೇ ಮಹಾಲಕ್ಷ್ಮಿ ಅನ್ನುವಂಥ ಹುಡುಗಿ ಆಯ್ತಾ, ಇಲ್ಲೇ ಮಣ್ಣೆ, ನಮ್ಮ ನೆಲಮಂಗಲ ಹೊರ ಆಯ್ತಾ, ಅಥವಾ ಮಣ್ಣೆ ಅನ್ನುವಂಥ ಗ್ರಾಮದ ಹುಡುಗಿ, ಅವರಪ್ಪ ಒಂದು ಸಣ್ಣ ಮರದ ಡಿಮ್ಮಿ ವ್ಯಾಪಾರಿ. ಸೊ ಅವತ್ತಿನ ಅವತ್ತು ಏನು ಆ ಹೊಟ್ಟೆಪಾಡಿಗೆ ಸಣ್ಣ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಬದುಕ್ತಾ ಇದ್ದಂಥವ್ರು, ಆಸ್ತಿಲ್ಲ ಏನಿಲ್ಲ ಅಥವಾ ನಂಬ್ತಾರೋ ಇಲ್ವೋ, ಇವತ್ತು she is working as an A C F, assistant conservative forest ಆಫೀಸರಾಗಿ select ಆಗಿದೆ ಆಯಿತಾ, ವರ್ಕ್ ಮಾಡ್ತಾ ಇದೆ. ಸೊ ಹಾಗಾಗಿ ನಮ್ಮಲ್ಲಿ ಇವತ್ತೇನು ಸುಮಾರು ಈ ಉಜ್ವಲ ಅಕಾಡೆಮಿನಲ್ಲಿ ಇಲ್ಲಿಯವರೆಗೆ ಒಂದು ಒಂದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸೊ ನಮ್ಮಲ್ಲಿ ಕಲ್ತಂಥವ್ರು F D A, S D A, P C, P S I select ಆಗಿದ್ದಾರೆ. ನಮ್ಮಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಜನ ಹುಡುಗರು ಪಿ ಎಸ್ ಐ ಸೆಲೆಕ್ಟ್ ಆಗಿದ್ದಾರೆ. ಅದರಲ್ಲಿ ನಾನು ಯಾಕೆ ಎಪ್ಪತ್ತರಿಂದ ಎಂಬತ್ತು ಹೇಳ್ತಾ ಇದ್ದೀನಿ ಅಂತಂದರೆ, ಈ ನಮ್ಮಲ್ಲಿ ಆರ್ ಎಸ್ ಐ ಮತ್ತು ಡಿಟೆಕ್ಟಿವ್ ಇನ್ಸ್ಪೆಕ್ಟರ್ನು ಕೂಡ ನಾವು ಪಿ ಎಸ್ ಐ ಅಂತ ಕನ್ಸಿಡರ್ ಮಾಡ್ಕೊಂಡ್ರೆ ಎಂಬತ್ತ್ಮೂರು ಜನ ಆಗ್ತಾರೆ. ಈ ಎಂಬತ್ತ್ಮೂರು ಜನ ಪಿ ಎಸ್ ಐಗಳು ಏನು ಸೆಲೆಕ್ಟ್ ಆಗಿದ್ದಾರೆ, ನನಗೆ ತಿಳಿದಂಗೆ ಅದರಲ್ಲಿ ಒಂದು ಹದಿನಾರರಿಂದ ಹದಿನೇಳು ಜನ ಅಷ್ಟೇ ಆರ್ಥಿಕವಾಗಿ ಸಬಲರಾಗಿದ್ದಂಥವ್ರು, ಸ್ವಲ್ಪ ಫೈನಾನ್ಷಿಯಲಿ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿದ್ದಂಥವ್ರು. ಬಟ್ ಅವ್ರು ದುಡ್ಡು ಕೊಟ್ಟೋಗ್ರೆ ಅಂತ ಹೇಳ್ತಲ್ಲ, ನಮ್ಮಲ್ಲಿ ಯಾರೂ ಕೂಡ ಅಷ್ಟು ಕೊಟ್ಟೋದಂಥವ್ರಲ್ಲ, ರೈಟ್? ಸೊ ಆದರೆ ಇನ್ನು ಉಳಿದ ಎಪ್ಪತ್ತು ಜನ ಏನು ಇವತ್ತು ನಮ್ಮಲ್ಲಿ ಪಿ ಎಸ್ ಆಗಿದ್ದಾರೆ, ಸೊ ಅವ್ರಿಗೆ ಇಲ್ಲಿ ನೂರು ನೂರು ರೂಪಾಯಿಗೂ ಕಷ್ಟಪಡ್ತಿದ್ದಂಥವ್ರು, ನಮ್ಮ ಹತ್ರ ಎರಡು ಸಾವಿರ ಮೂರು ಸಾವಿರ ಫೀಸ್ ಕಡಿಮೆ ಮಾಡಿಸ್ಕೊಂಡಂಥವ್ರು, ಆಮೇಲೆ ಪುಸ್ತಕ ತಗೋಬೇಕಾದಾಗಲೂ ಕೂಡ ಕಷ್ಟಪಟ್ಟಂಥವ್ರು, ಬೇರೆಯವರು ಹೆಲ್ಪಿಂದ ಓದಂಥವ್ರು ಪಿ ಎಸ್ ಆಗಿದ್ದಾರೆ. ಸೊ ಹಾಗಾಗಿ ಅದು ಸುಳ್ಳು. ನಮ್ಮಲ್ಲೇನೊಂದು ಮುನ್ನೂರು ಜನ ಪಿ ಸಿಗಳ ಸೆಲೆಕ್ಟ್ ಆಗಿ ವರ್ಕ್ ಮಾಡ್ತಾಯಿದ್ದಾರೆ. ಈ ಪಿ ಸಿ ಆಗಿ ಸೆಲೆಕ್ಟ್ ಆಗಿ ವರ್ಕ್ ಮಾಡ್ತಾರೋ ಅಷ್ಟೂ ಜನ ವಿದ್ಯಾರ್ಥಿಗಳೇನಾದರೆ ಅತ್ಯಂತ ಕಡುಬಡತನದಿಂದ ಬಂದಂಥವ್ರೆ. ಅವರೆಲ್ಲ ಇವತ್ತು ಕ ಬೇರೆ ಬೇರೆ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾರೆ. ಹಾಗಾಗಿ ಬಡವ್ರ ಮಕ್ಕಳಿಗೆ ಖಂಡಿತ ಅವಕಾಶ ಇದೆ, ಬಟ್ ಓದಬೇಕಷ್ಟೇ ನಾವಿಲ್ಲಿ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.